ಬೆಳಗಾವಿ ಅಧಿವೇಶನ ಸದನದಲ್ಲಿ ಸಿಎಂ ಸಿದ್ದು ಉತ್ತರ. ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ನಡುವೆ ಬರಬಡಿದಾಟ ಜೋರಾಗಿದೆ. ಬರ ನಿರ್ವಹಣೆ ಬಗ್ಗೆ ಸರ್ಕಾರದ ವಿರುದ್ಧ BJP ಗರಂ ಆಗಿದೆ. ವಿಪಕ್ಷಗಳ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ವಿಪಕ್ಷಗಳ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ರಾಜ್ಯ BJP ಯ ಪ್ರಣಾಳಿಕೆ ಬಗ್ಗೆ ಕೂಡ ಪ್ರಸ್ತಾಪವನ್ನ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇವತ್ತು ಸದನದಲ್ಲಿ ಬರ ಅಧ್ಯಯನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಒಂದಿಷ್ಟು ಮಾತಿನ ಚಕಮಕಿ ನಡೆಯಿತು. ಬರ ನಿರ್ವಹಣೆ ಸರಿಯಾಗಿ ನಡೀತಿಲ್ಲ ರಾಜ್ಯದಲ್ಲಿ ಅಂತ BJP ಆರೋಪವನ್ನ ಮಾಡಿತು. ಇದಕ್ಕೆ ಸಿದ್ದರಾಮಯ್ಯನವರು ಕೌಂಟರ್ನ ಕೊಟ್ಟಿದ್ದಾರೆ.
ಅಲ್ರಿ, ನೀವು ಅಕ್ಕಿ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ.
ನೋಡ್ರಿ,
ನೀವು ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರ ಅಕ್ಕಿನ, ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರ ಅಕ್ಕಿನ ತಾವು. ಕೇಂದ್ರ ಸರ್ಕಾರ ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಅಕ್ಕಿ.
ಒಂದ್ ನಿಮಿಷ ಈಲ್ಡ್ ಆಗಿ ಸರ್, ನೀವು ನಾವು ಹೇಳ್ತೀವಿ.
ಏನ್ ಮಾಡಿ
ಒಂದ್ ನಿಮಿಷ ಈಲ್ಡ್ ಆಗಿ ಸರ್.
ವಾಕೌಟ್ ಮಾಡಿ.
ಸರ್ ಸರ್ ಅಧ್ಯಕ್ಷ,
ಮಾನ್ಯ ಅಧ್ಯಕ್ಷರೇ, ಇವ್ರು ಹೇಳಿರೋದು ಮ್ಯಾನಿಫೆಸ್ಟೋ, ಇವ್ರ ಮ್ಯಾನಿಫೆಸ್ಟೋ
ಮಾನ್ಯ ಅಧ್ಯಕ್ಷ, ಒಂಚೂರು ಈಲ್ಡ್ ಆಗಿ ಸರ್, ಈಲ್ಡ್ ಆಗ್ಬೇಕಲ್ಲ.
2018 2000 ಮ್ಯಾನಿಫೆಸ್ಟೋ.
ಹಣ ಕೊಡ್ತಾ ಇದ್ದೀವಲ್ಲ ಯತ್ನಾಳ್ ಅವರೇ.
ಏನ್
ಇನ್ನೂ ಅಲ್ಗಳು ಬಿಡ್ತಾರೆ ಏನೂ ಗೊತ್ತಿಲ್ಲ ನನಗೆ.
ಮುಖ್ಯಮಂತ್ರಿಗಳೇ, ಆಯ್ತು
ನಮ್ಮ Karnataka ಕ್ಕೆ ನಮ್ಮ ವಚನ, ನಮ್ಮ Karnataka ಕ್ಕೆ ನಮ್ಮ ವಚನ
ಆಯ್ತು ಸರ್, ನಿಮ್ ಬಜೆಟ್ ಹೇಳ್ತೀನಿ ಸರ್. ಮುಖ್ಯಮಂತ್ರಿಗಳೇ, ನಿಮ್ ಬಜೆಟ್ ಹೇಳ್ತೀನಿ, ಚೂರು ಕೈ ಈಲ್ಡ್ ಆಗಿಲ್ಲ.
ಅಂತ ವಚನ ಕೊಟ್ಟಿರೋದು. ಏನಂತ ಹೇಳಿದ್ದಾರೆ ಅಂತಂದ್ರೆ, ಮಾನ್ಯ ಅಧ್ಯಕ್ಷರೇ, ನಮ್ಮ ಸರ್ಕಾರದ ಮೊದಲ ಸಚಿವ ಸಂಪುಟ ಸಭೆಯಲ್ಲಿಯೇ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸಹಕಾರಿ ಸಂಘಗಳಲ್ಲಿ ಇರುವ 1 ಲಕ್ಷದವರೆಗೆ ರೈತರ ಬೆಳೆ ಸಾಲ ಮನ್ನಾ ಮಾಡಲಾಗುವುದು.
ಅಲ್ಲಲ್ಲ, ಒಂದ್ ನಿಮಿಷ ಸರ್, ಅವ್ರು ಹೇಳಿ, ನೀವು ನಮ್ಮ ಮೇಲೆ ಹೇಳಿದ ನಂತರ ನಾವು ಹೇಳ್ಬೇಕಲ್ಲ ಸ್ವಲ್ಪ. ಒಂದ್ ನಿಮಿಷ ಈಲ್ಡ್ ಆಗಿ ಸರ್.
This is the promise made to the people of Karnataka through their manifesto. ಏನದು? ಏನು? ನಮ್ಮ Karnataka ಕ್ಕೆ ನಮ್ಮ ವಚನ. ಅದರಿಂದ ಏನು ಹೋರಾಟ, ಯಾವ ಹೋರಾಟ?
ಇಷ್ಟೆಲ್ಲ ಮಾತಾಡ್ತಾ ಇರೋದು ನೋಡಿದ್ರೆ ನಮ್ಗನ್ಸ್ತಾ 2 ಲಕ್ಷ ಸಾಲ ಮನ್ನಾ ಆಗುತ್ತೆ ಅಂತ ಗ್ಯಾರಂಟಿ 2 ಲಕ್ಷ ಸಾಲ ಮನ್ನಾ ಮಾಡ್ತೀರಾ ಅಂತ ಅನ್ಸುತ್ತೆ.
ನಾವು ಹೋರಾಟದಿಂದ ಬಂದಿರೋರು, ನಾವು ಹೋರಾಟದಿಂದ ಬಂದಿರೋರು, ರೈತರ ಪ್ರತಿನಿಧಿ,
ಈ ಪೀಠಿಕೆ ಎಲ್ಲ ನೋಡಿದ್ರೆ ಗ್ಯಾರಂಟಿ 2 ಲಕ್ಷದವರೆಗೂ ಸಾಲ ಮನ್ನಾ ಮಾಡ್ತಾರೆ.
ರೈತರ ಮಗ, ರೈತರ ಲೀಡರ್. ಏನ್ ಮಾತಾಡ್ ಬಿಟ್ಟು ಬೇರೆ ಹೇಳೋದೇ ಇಲ್ಲ.
ಒಂದ್ ನಿಮಿಷ ಸರ್, ಒಂದ್
ಇಲ್ಲ ಇಲ್ಲ, ಕೂತ್ಕೊಳ್ಳೋಕಿಲ್ಲ. ಆಗೋಯ್ತು, ಮುಗಿಸ್ಬಿಡ್ತೀನಿ. ಕೂತಿ ಸುನೀಲ್, ಕೂತ್ಕೊ, ಮುಗಿಸ್. ಇಲ್ಲ, ಏ ಮುಗಿಸ್ಬಿಡ್ತೀನಿ, ಕೂತ್ಕೊಳ್ರಿ. ಆಯ್ತು, ಕೂತ್ಕೊಳ್ಳಪ್ಪ. ನಮ್ಮ ಬಜೆಟ್ ನಲ್ಲಿ ಹೇಳಿದ್ದೀವಿ, ನಾವು ಮಾಡಿದೀವಿ. ನಾನು 165 ಭರವಸೆಗಳನ್ನ ಕೊಟ್ಟಿದ್ದೋ ಹಿಂದಿನ ಸರ್ಕಾರದಲ್ಲಿ. ಅದರಲ್ಲಿ 158 ಭರವಸೆಗಳನ್ನ ಈಡೇರಿಸಿದ್ದೇವೆ.
ನಿಲ್ಲಿಸ್ತೀನಿ. ನೀವು ಅಲ್ಲಲ್ಲ, ಈ ಸಾರಿ ಬಜೆಟ್ ನಲ್ಲಿ ಏನ್ ಹೇಳಿದಿರಿ ಮಾನ್ಯ ಮುಖ್ಯಮಂತ್ರಿಗಳೇ?
158 ಭರವಸೆಗಳನ್ನ ಈಡೇರಿಸಿದ್ದೀವಿ. ಇವರು not even 10% of the promises which they have made In their manifesto in 2018, not even 10%.
yield ಆದ್ರೆ ಹೇಳ್ಬೋದಲ್ಲ ನಾನು. ನೀವು ಬರೀ ಒಂದ್ ಸೈಡ್ ಭಾಷಣ ಮಾಡಿದ್ರೆ ನಮ್ದು ಕೇಳ್ಬೇಕಲ್ಲ. ಈ ಸರಿ ಬಜೆಟ್ ನಲ್ಲಿ ಏನ್ ಹೇಳಿದಿರಿ, ಏನಾಗಿದೆ ಅಂತ ಹೇಳ್ತೀನಲ್ಲ ನಾನು.
ಯಾರಿಗೆ ಹೇಳ್ತಾ ಇದ್ದೀರಿ? ಯಾರಿಗೆ ಹೇಳ್ತಾ ಇದ್ದೀರಿ ನೀವು? ನಮಗೆ ಪಾಠ ಹೇಳ್ಕೊಡ್ತೀರಾ? ನುಡಿದಂತೆ ನಡೀತೇವೆ, ನಡೆದಿದ್ದೇವೆ, ಮುಂದೆನೂ ನಡೀತೇವೆ.
ಎಲ್ಲ ಹೇಳಿದ್ದು ಬೋಗಸ್ಸು ಬೋಗಸ್ಸು ಬೋಗಸ್.
ಆದ್ರಿಂದ ಮಾನ್ಯ ಅಧ್ಯಕ್ಷರೇ, ಒಂದು ಘೋಷಣೆ, ಒಂದು ಕೂತ್ಕೊಳ್ಳಿ ಎಲ್ಲ ಪ್ಲೀಸ್, ಎಲ್ಲ ಪ್ಲೀಸ್ ಕೂತ್ಕೊಳ್ಳಿ. ಒಂದು ಘೋಷಣೆ ಈಗ ಹೇಳಿದ್ದೀನಿ, ಹೈ ಪವರ್ ಕಮಿಟಿ ಮಾಡ್ತೀವಿ ಅಂತ. ಎರಡನೇ ಘೋಷಣೆ, ಸಹಕಾರ ಬ್ಯಾಂಕುಗಳಲ್ಲಿ ಮಧ್ಯಮಾವಧಿ ಸಾಲ ಬರಗಾಲ ಬಂದಿರೋದ್ರಿಂದ ಮತ್ತೆ ಉತ್ತರ Karnataka ಭಾಗಕ್ಕೂ ಜನರಿಗೆ ಅನುಕೂಲ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಬ್ಯಾಂಕ್ಗಳಿರುವ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲದ ಅಸಲನ್ನು ಕಟ್ಟಿದರೆ ಸಂಪೂರ್ಣ ಬಡ್ಡಿಯನ್ನು ಮನ್ನಾ ಮಾಡಲಾಗುವುದು. ಬಡ್ಡಿ ಮನ್ನಾ. ಕೂತ್ಗಳಪ್ಪ ನೀನು, ಕಟ್ತಾರೆ ಎಲ್ಲ ಹಿಂದೆ ಎಲ್ಲ ಕಟ್ಟಿದ್ದೀವಿ, ಕೂತ್ಕೊಳ್ರಿ, ಇವೆಲ್ಲ ನೀವೇನು ಮಾಡ್ಲಿಲ್ಲ ನಮಗ್ ಮಾಡಿ ಅಂತ ಹೇಳ್ತೀರಿ.
ರೈತರ ಬಗ್ಗೆ ಕಳಕಳಿದ್ರೆ ಸಂಪೂರ್ಣ ಸಾಲ ಮಾಡ್ರಿ.
ಸಾಲ ಮನ್ನಾ ಮಾಡಿ, ಸಾಲ ಮನ್ನಾ ಮಾಡಿ, ನೋಟ್ ಪ್ರಿಂಟ್ ಮಾಡ್ಕೊಳ್ತೀವಿ,
ಅವ್ರು ಕಟ್ಟಲ್ಲ,
ಯಾರು ಕಟ್ಲಿಕ್ಕೆ ಆಗ್ತದ್ರಿ?
ನೋಟ್ ಪ್ರಿಂಟ್ ಮಾಡ್ಕೊಳಕ್ಕೆ ಮಿಷಿನ್ ಇಲ್ಲ ನನ್ನ ಹತ್ರ.
ಅವ್ರು ಕಟ್ಟಲ್ಲ, ನೀವು ಬಡ್ಡಿ ಮನ್ನಾ ಮಾಡಲ್ಲ. ಅವ್ರು ಕಟ್ಟಲ್ಲ, ನೀವು ಮಾಡಲ್ಲ. ಅದನ್ನು ಬೋಗಸೆ, ಅದು ಬೋಗಸೆ.
ಕಟ್ಟಿದರೆ ಯಾರಿಗೆ ಮುಖ್ಯಮಂತ್ರಿಗಳೇ?
ಮಾನ್ಯ ಅಧ್ಯಕ್ಷರೇ, the third promise which I am going to announce, the third promise that I am going to announce, ಉತ್ತರ Karnataka ದಲ್ಲಿ ಬೃಹತ್ ಕೈಗಾರಿಕೆಗಳನ್ನು ಸ್ಥಾಪಿಸುವ ಮೂಲಕ ಆರ್ಥಿಕತೆಗೆ ಉತ್ತೇಜನ ನೀಡಲು, ಸ್ಥಳೀಯರಿಗೆ ಉದ್ಯೋಗ ಒದಗಿಸುವ ಸಲುವಾಗಿ ಬೆಳಗಾವಿ ಸಮೀಪ ಸುಮಾರು 2,000 ಎಕರೆ ಪ್ರದೇಶದಲ್ಲಿ ಹೊಸ ಕೈಗಾರಿಕಾ ಪ್ರದೇಶ, 500 ಎಕರೆ ಪ್ರದೇಶದಲ್ಲಿ ಫೌಂಡ್ರಿ ಕ್ಲಸ್ಟರ್ ಅನ್ನು ಸ್ಥಾಪಿಸಲಾಗುವುದು.
ಅಧ್ಯಕ್ಷರೇ.
ಬೆಳಗಾವಿ ಸಮೀಪ 2,000 ಎಕರೆನಲ್ಲಿ ಹೊಸ ಕೈಗಾರಿಕೆಗಳನ್ನು ಮಾಡಲಿಕ್ಕೆ ನಾವು ಎಲ್ಲ ರೀತಿಯ ಸಹಕಾರವನ್ನ, ಸಹಾಯವನ್ನ ಮಾಡ್ತೇವೆ. ಏನೇನು ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿ ಪ್ರಕಾರ ಏನೇನು ಮಾಡಬೇಕು ಎಲ್ಲ ಮಾಡ್ತೀವಿ. ಆಮೇಲೆ 500 ಎಕರೆನಲ್ಲಿ ಫೌಂಡ್ರಿ ಕ್ಲಸ್ಟರ್ ಮಾಡಲಿಕ್ಕೆ ಮಾಡ್ತೀವಿ. ಆಮೇಲೆ ಧಾರವಾಡ ಜಿಲ್ಲೆನಲ್ಲಿ FMCG ಕೈಗಾರಿಕಾ ಕ್ಲಸ್ಟರ್ ಅನ್ನು ಸ್ಥಾಪಿಸಲಾಗುತ್ತಿದ್ದು, ಈಗಾಗಲೇ 19 ಘಟಕಗಳು 1255 ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಮಾಡುತ್ತಿದ್ದು, ಸುಮಾರು 2450 ಜನರಿಗೆ ಉದ್ಯೋಗ ದೊರೆಯುವ ನಿರೀಕ್ಷೆ ಇದೆ. ಅಲ್ಲದೆ ಧಾರವಾಡದ ಸಮೀಪ ಸುಮಾರು 3000 ಎಕರೆ ಪ್ರದೇಶದಲ್ಲಿ ಹೊಸ ಕೈಗಾರಿಕಾ ಪ್ರದೇಶವನ್ನು ಸ್ಥಾಪಿಸಲಾಗುತ್ತದೆ, ಮಾಡ್ತೇವೆ. ರಾಯಚೂರಿನಲ್ಲಿ ಹತ್ತಿ ಉತ್ಪಾದನೆ ಹೆಚ್ಚಿರುವುದರಿಂದ ಈ ಜಿಲ್ಲೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಹಾಗೂ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಕಲ್ಪಿಸುವ ದೃಷ್ಟಿಯಿಂದ ಹತ್ತಿ ಆಧಾರಿತ ಕೈಗಾರಿಕೆಗಳ ಸ್ಥಾಪನೆಗೆ ವಿಶೇಷ ಒತ್ತು ನೀಡಲಾಗುವುದು. ವಿಜಯಪುರದಲ್ಲಿ ಉತ್ಪಾದನಾ ಕ್ಲಸ್ಟರ್ ಅನ್ನು ಅಂದಾಜು 1500 ಎಕರೆ ಪ್ರದೇಶದಲ್ಲಿ ಸ್ಥಾಪಿಸಲಾಗುವುದು. ಉತ್ತರ Karnataka ವು ಸಮೃದ್ಧ ಪ್ರವಾಸೋದ್ಯಮಗಳ ತಾಣವಾಗಿದೆ. ಐತಿಹಾಸಿಕ ಮಹತ್ವವಿರುವ ಈ ತಾಣಗಳು ಅಂತಾರಾಷ್ಟ್ರೀಯವಾಗಿಯೂ ಮಹತ್ವ ಪಡೆದಿವೆ. ಆದರೆ ಇದಕ್ಕೆ ಸಾಕಷ್ಟು ಮಹತ್ವ ನೀಡದೆ ಹಿನ್ನಡೆಯನ್ನು ಅನುಭವಿಸುತ್ತಿದೆ. ನಾವು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಪ್ರವಾಸೋದ್ಯಮವನ್ನು ಅಭಿವೃದ್ಧಿ ಮಾಡಲು ಸಮಗ್ರ ಕ್ರಿಯಾ ಯೋಜನೆಯನ್ನು ರೂಪಿಸಿ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲು ಕ್ರಮ ತೆಗೆದುಕೊಳ್ಳುತ್ತೇವೆ. ಧಾರವಾಡದಲ್ಲಿರುವ ವಾಲ್ಮಿ, ಈಗೊಂದು ವಾಲ್ಮಿ ಅಂತ ಸಂಸ್ಥೆ ಇದೆ, ಅದು ಇರಿಗೇಷನ್ ಇಲಾಖೆ ಒಳಗಡೆ ಬರ್ತದೆ. ಅದನ್ನ ಮೇಲ್ದರ್ಜೆಗೆ ಏರಿಸ್ತೀವಿ. ಮನೆ ಅಧ್ಯಕ್ಷರೇ, ಅದಕ್ಕೆ ಧಾರವಾಡದಲ್ಲಿರುವ ವಾಲ್ಮಿ ಜಲ ಮತ್ತು ನೆಲ ನಿರ್ವಹಣಾ ಸಂಸ್ಥೆ ಯನ್ನು ಉನ್ನತೀಕರಿಸಲಾಗುವುದು.
ಸದನದಲ್ಲಿ ಇವತ್ತು ಮ್ಯಾನಿಫೆಸ್ಟೋ ಫೈಟ್ ಶುರುವಾಗಿತ್ತು. BJP ಮ್ಯಾನಿಫೆಸ್ಟೋವನ್ನು ತೋರಿಸಿ, 2018ರ BJP ಯ ಮ್ಯಾನಿಫೆಸ್ಟೋವನ್ನು ತೋರಿಸಿ ಸಿದ್ದರಾಮಯ್ಯನವರು ಟಾಂಗ್ ಅನ್ನು ಕೊಟ್ಟರು BJPಗರಿಗೆ.